Filmibeat Kannada YouTube ಚಾನೆಲ್ಗೆ ಸ್ವಾಗತ. Anil Uday ಇದ್ದಿದ್ರೆ ಇಂದು Kurukshetra ಕದನವನ್ನಾಡ್ತಾ ಇದ್ರು ಅಂತ ಇಲ್ಲೊಬ್ರು ಹೇಳಿದ್ದಾರೆ. ಯಾರು ಹೇಳಿದ್ರು? ಹಾಗೆ Anil ಉದಯ್ನ ತುಂಬಾನೇ ಮಿಸ್ ಮಾಡ್ಕೋತಾ ಇದ್ದಾರೆ ಇವ್ರು. ನೀವು ಕೂಡ Anil ಉದಯ್ನ ಮಿಸ್ ಮಾಡ್ಕೋತಾ ಇದ್ದೀರಾ? ಸೀರಿಯಸ್ಲಿ, ಇಂಥ ಒಂದು ಖಳನಟರು ಮತ್ತೆ ಯಾವತ್ತಿಗೂ ಸಿಗೋಕೆ ಸಾಧ್ಯನೇ ಇಲ್ಲ. ಎನಿವೇಸ್, ಮಾಸ್ತಿಗುಡಿ ದುರಂತದಲ್ಲಿ ಖಳನಟರಾದ Anil ಮತ್ತು ರಾಘವ್ Uday ಸಾವನ್ನಪ್ಪಿದ್ರು. ಕ್ಲೈಮ್ಯಾಕ್ಸ್ ಶೂಟಿಂಗ್ ವೇಳೆ ದುರಂತ ಸಾವಿಗೀಡಾದ ಇಬ್ಬರು ಇಂದು ಬದುಕಿದ್ದಿದ್ರೆ ಅನೇಕ ದೊಡ್ಡ ದೊಡ್ಡ ಅವಕಾಶಗಳು ಅವರ ಪಾಲಾಗ್ತಾ ಇತ್ತು. ಅದರಲ್ಲಿ Kurukshetra ಸಿನಿಮಾ ಕೂಡ ಒಂದು. Kurukshetra ಸಿನಿಮಾದ ಭೀಮನ ಪಾತ್ರಕ್ಕೆ Bollywood ನಟ Danish ಈಗ ಆಯ್ಕೆಯಾಗಿದ್ದಾರೆ. ಒಂದ್ ವೇಳೆ ಇಂದು Anil ಮತ್ತು Uday ಇದ್ದಿದ್ರೆ ಅವರಲ್ಲಿ ಒಬ್ಬರಿಗೆ Kurukshetra ದ ಭೀಮನಾಗಿ ನಟಿಸುವ ಅವಕಾಶ ಸಿಗ್ತಾ ಇತ್ತು. ಈ ವಿಷಯವನ್ನ ಹೇಳಿದ್ದು ಸ್ವತಃ ನಿರ್ಮಾಪಕ Muniratna. ಹೌದು, Kurukshetra ಚಿತ್ರದ ಮುಹೂರ್ತ ಕಾರ್ಯಕ್ರಮದಲ್ಲಿ ಮಾತನಾಡಿದ ನಿರ್ಮಾಪಕ Muniratna, ಈ ಚಿತ್ರದಲ್ಲಿ ಹೆಚ್ಚು ಕನ್ನಡದ ಕಲಾವಿದರೇ ನಟಿಸಿದ್ದಾರೆ. ಆದರೆ ಭೀಮನ ಪಾತ್ರದಲ್ಲಿ Danish ನಟಿಸಿದ್ದು, Anil ಮತ್ತು Uday ಇದ್ದಿದ್ರೆ ಈ ಚಿತ್ರದಲ್ಲಿ ಅವರನ್ನೇ ಭೀಮನಾಗಿ ಆಯ್ಕೆ ಮಾಡ್ತಾ ಇದ್ವಿ ಅಂತ ಹೇಳ್ಕೊಂಡಿದ್ದಾರೆ. Anil ಹಾಗೂ Uday ಎಂಬ ಉದಯೋನ್ಮುಖ ಕಲಾವಿದರ ಸಾವು ಕನ್ನಡ ಚಿತ್ರರಂಗಕ್ಕೆ ತುಂಬಲಾರದ ನಷ್ಟ ಅನ್ನೋದು ನಿರ್ಮಾಪಕ Muniratna ರವರ ಮಾತುಗಳಲ್ಲೇ ಸ್ಪಷ್ಟವಾಗಿದೆ. ನಿಜಕ್ಕೂ ಬರೀ ಚಿತ್ರರಂಗ ಅಲ್ಲ, ಸಿನಿ ಪ್ರೇಕ್ಷಕರು ಕೂಡ Anil Uday ಖಳನಟರನ್ನ ಮಿಸ್ ಮಾಡ್ಕೋತಾರೆ. ಯಾಕಂದ್ರೆ ಅಂತ ಒಂದು ಖಡಕ್ ಪರ್ಸನಾಲಿಟಿ, ಆಕ್ಟಿಂಗ್ ಯಾವತ್ತು ಯಾರಿಗೂ ಮರೆಯೋಕೆ ಸಾಧ್ಯನೇ ಇಲ್ಲ. ನೀವೇನ್ ಹೇಳ್ತೀರಾ ಫ್ರೆಂಡ್ಸ್? Anil Uday ಬಗ್ಗೆ ನಿಮ್ಮ ಕಮೆಂಟ್ಸ್ ಏನು? ಈ ವಿಡಿಯೋ ಬಗ್ಗೆ ನಿಮ್ಗೇನಾದ್ರು ಕಮೆಂಟ್ಸ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕಳಿಸಬಹುದು. ಜೊತೆಗೆ ಮತ್ತಷ್ಟು ಫಿಲ್ಮಿ ಸುದ್ದಿಗಳಿಗೆ ಮರೀದೆ Subscribe ಮಾಡಿ ನಮ್ಮ Filmibeat Kannada YouTube channel. And ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್.
ನಾನು ನಿಮ್ಮ ಶೀತಲ್ ಶೆಟ್ಟಿ.
ನಾನು ನಿಮ್ಮ ಪ್ರೀತಿಯ ಅದಿತಿ ಪ್ರಭುದೇವ ಮಾತಾಡ್ತಾ ಇದ್ದೀನಿ.
ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ
Sandalwood ಸುದ್ದಿಗಳಿಗೆ
ನನ್ನ ಸಿನಿಮಾ ಅಪ್ಡೇಟ್ಸ್ಗೆ
Filmibeat YouTube channel.
Subscribe ಮಾಡಿ.